ನಮಸ್ಕಾರ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಪಿಸ್ತೂಲು, ಕೈಕೋಳ, ಮೊಬೈಲ್, ಚಿನ್ನದ ಬಿಸ್ಕತ್ತು, ಕೋಟಿ ಕೋಟಿ ಕ್ಯಾಶ್ ಇದೆಲ್ಲಿ ಸಿಕ್ತು? ಕೂಡಿಟ್ಟೋರು ಯಾರು? ಅನುಮಾನ ಬರೋದು ಸಹಜ. ಯಾವುದೋ ಅಧಿಕಾರಿ ಮನೆಯಲ್ಲೋ ಮತ್ತಾರೋ ರಾಜಕಾರಣ ಮನೆಯಲ್ಲೋ ಸಿಕ್ಕಿದ್ದಲ್ಲ. ತನಿಖಾ ತಂಡ ದಾಳಿ ಮಾಡಿ ಪತ್ತೆ ಮಾಡಿದ್ದೂ ಅಲ್ಲ, ಅತಿಕ್ರಮ ಸಂಪತ್ತೂ ಅಲ್ಲ. ಅಚ್ಚರಿಯಾಗುತ್ತೆ ಅಲ್ವಾ? ಆದರೂ ನಿಜ ರೀ. ಲೋಕಾಯುಕ್ತವೋ ಸಿ ಬಿ ಐಯೋ I ಡಿಯೋ ದಾಳಿ ಮಾಡಿ ಪತ್ತೆ ಮಾಡಿದ್ದಲ್ಲ, ಪತ್ತೆಯಾಗಿದ್ದು ದೇವಸ್ಥಾನ ಹುಂಡಿಯಲ್ಲಿ. ಭಕ್ತರ ತರಹೆಯ ನಂಬಿಕೆಗೆ ಕಾಣಿಕೆ ರೂಪದಲ್ಲಿ ಹರಿದು ಬಂದ ದೇವರ ಸಂಪತ್ತು. ಇಪ್ಪತ್ತ್ಮೂರು ಕೋಟಿ ಕ್ಯಾಶು, ಒಂದು ಕೆ ಜಿ ಚಿನ್ನದ ಬಿಸ್ಕತ್, ಬೆಳ್ಳಿ ಪಿಸ್ತೂಲು, ಬೆಳ್ಳಿ ಕೈಕೋಳ, ಚಿನ್ನದ ಮೊಬೈಲು ಭಕ್ತರು ಕಾಣಿಕೆ ರೂಪದಲ್ಲಿ ಹುಂಡಿಗೆ ಅರ್ಪಿಸಿದ್ದಾರೆ. ಅಕ್ರಮ ಸಂಪತ್ತು ಅಲ್ಲ, ಬದಲಿಗೆ ದೇವಸ್ಥಾನಕ್ಕೆ ಹರಿದು ಬಂದ ದಾನ. ಗೆಳೆಯರೇ, ಹಾಗಾದರೆ ಆ ದೇವಸ್ಥಾನ ಯಾವುದು, ಇರೋದೆಲ್ಲಿ, ವಿಶೇಷ ಏನು, ದೇಶದಲ್ಲಿ ಅದೆಷ್ಟು ಪ್ರಸಿದ್ಧ ಹಾಗೂ ಸುಂದರ ಶ್ರೀಕೃಷ್ಣ ಮಂದಿರ ಇದೆ, ಮತ್ತೇಕೆ ತಡ, ನೋಡಿಕೊಂಡು ಬರೋಣ ಬನ್ನಿ. ರಾಜಸ್ಥಾನ ಚಿತ್ತಗಢ್ ಶ್ರೀ ಕೃಷ್ಣ ಸನ್ವಾಲಿಯಾ ಸೇಠ್ ದೇವಸ್ಥಾನ ಹುಂಡಿಗೆ ಹಾಕಿದ ವಿಚಿತ್ರ ವಸ್ತುಗಳನ್ನು ನೋಡಿ ಅಧಿಕಾರಿಗಳೇ ಶಾಕ್ ಆಗಿದ್ದರಲ್ಲಿ ವಿಶೇಷ ಏನಿಲ್ಲ. ಅದ್ಯಾಕೆ ಭಕ್ತ ಪಿಸ್ತೂಲ್ ಹರಕೆ ಹೊತ್ತಿದ್ನು, ಏಕೆ ಕೈಕೋಳ ಹುಂಡಿಗೆ ಹಾಕುವ ಹರಕೆ ಹೊರಲಾಗಿತ್ತು? ಅದು ಭಕ್ತ ಭಗವಂತರ ನಡುವಿನ ಸೀಕ್ರೆಟ್ ಒಪ್ಪಂದ. ನಮಗ್ಯಾಕೆ? ಭಕ್ತರ ಭಾವನೆ ಬೇಡಿಕೆ ಅರಿತವರ್ಯಾರು? ಮೊನ್ನೆ ಮೊನ್ನೆ ಭಕ್ತೆಯೊಬ್ಬಳು ತನ್ನ ಅತ್ತೆ ಸಾಯಲಿ ಅಂತ ಇಪ್ಪತ್ತು ನೋಟಲ್ಲಿ ಬರೆದು ಹುಂಡಿಗೆ ಹಾಕಲಿಲ್ವಾ? ಕಾಣಿಕೆ ಡಬ್ಬದಲ್ಲಿ ಇಪ್ಪತ್ತ್ಮೂರು ಕೋಟಿ ನಗದು ಸಿಕ್ಕಿದೆ. ಒಂದು ಕೆ ಜಿ ಚಿನ್ನದ ಬಿಸ್ಕತ್ತು, ಬೆಳ್ಳಿ ಐಫೋನು, ಪಿಸ್ತೂಲು, ಭಾರಿ ಪ್ರಮಾಣದ ಬೆಳ್ಳಿ ಸಾಮಾನು, ತರಹೇವಾರಿ ವಸ್ತು ಹುಂಡಿಗೆ ಇಳಿಸಿ ಕಾಪಾಡಪ್ಪ ಅಂತ ಕೆನ್ನೆ ತಟ್ಟಿಕೊಂಡಿದ್ದಾರೆ ಭಕ್ತರು. ಬೆಳ್ಳಿಯಿಂದ ಮಾಡಿದ ಪಿಸ್ತೂಲ್, ಬೆಳ್ಳಿ ಹ್ಯಾಂಡ್ ಕಪ್, ಬೆಳ್ಳಿ ಬೀಗ, ಕೀ ಸೇರಿದಂತೆ ಹಲವು ಅಪರೂಪದ ವಸ್ತು ಹುಂಡಿಯಲ್ಲಿತ್ತು. ಇಡೀ ವಿಶ್ವದಲ್ಲಿ ದೇಣಿಗೆ ವಿಚಾರದಲ್ಲಿ ಪ್ರಖ್ಯಾತ ರಾಜಸ್ಥಾನ ಮೇವಾರ್ ಕೃಷ್ಣಧಾಮ ಶ್ರೀ ಸನ್ವಾಲಿಯಾಜಿ ಸೇಠ್ ದೇವಾಲಯ ಹುಂಡಿಗೆ ಬಿದ್ದ ವಿಚಿತ್ರ ಕಾಣಿಕೆಗಳ ಲಿಸ್ಟ್ ಇದು.
ದೇವಸ್ಥಾನ ಕಾಣಿಕೆಯಷ್ಟೇ ವಿಶೇಷತೆಗೆ ನಿಲ್ಲೋಲ್ಲ. ದೇವಸ್ಥಾನ ಕಪ್ಪು ಗ್ರಾನೈಟ್ ಶಿಲೆಯಿಂದ ನಿರ್ಮಿಸಿದರೆ ಕಪ್ಪು ಶಿಲೆಯಲ್ಲಿ ಮಾಡಿದ ಕೃಷ್ಣ ಜೀವಂತ ಚಿತ್ರ ಎನ್ನಲಾಗುತ್ತೆ. ಶಿಲ್ಪಕಲೆ ಕೃಷ್ಣನಿಗೆ ಡಾರ್ಕ್ ಕೃಷ್ಣ ಎನ್ನುವ ಹೆಸರು ಇದೆ. ಹಾಗೆ ದೇವಸ್ಥಾನ ವಾಸ್ತುಶಿಲ್ಪ ಮೇರುಕೃತಿ, ರಜಪೂತ ಮಾದರಿ ಕರಕುಶಲತೆ. ಕೃಷ್ಣ ಸನ್ವಾಲಿಯಾಜಿ ದೇವಸ್ಥಾನ ರಾಜಸ್ಥಾನ ಉದಯಪುರ ಹೆದ್ದಾರಿ ಚಿತ್ತೋರ್ಗಢದಿಂದ ನಲವತ್ತು ಕಿಲೋಮೀಟರ್ ಅಂತರದ ಬತ್ಸೋರಾ ಪಟ್ಟಣದಲ್ಲಿದೆ. ಸಾವಿರದ ಎಂಟುನೂರ ನಲವತ್ತರಲ್ಲಿ ಬೋಲಾರಾಮ್ ಗುರ್ಜರ್ ಎಂಬುವರಿಗೆ ಕನಸಲ್ಲಿ ಶಿಲ್ಪ ಕಾಣಿಸಿದಂತೆ. ಬತ್ಸೋರ ಬುಗಂಡ್ ಚಾಪರ್ ನೆಲದಡಿಯಲ್ಲಿ ಹೂತು ಹೋದ ಮೂರು ದೈವಿಕ ಪ್ರತಿಮೆ ಕನಸಲ್ಲಿ ಕಾಣಿಸಿಕೊಳ್ತಂತೆ. ಕನಸಲ್ಲಿ ಕೊಂಡ ಸ್ಥಳ ಗ್ರಾಮಸ್ಥರು ಅಗೆಯಲು ಪ್ರಾರಂಭಿಸಿದ್ದಾರೆ. ಬೋಲಾರಾಮ್ ಕನಸಲ್ಲಿ ಕಂಡ ಮೂರು ಪ್ರತಿಮೆ ಉತ್ಖನನ ಸಮಯದಲ್ಲಿ ಪತ್ತೆಯಾಗಿದೆ. ಮೂರು ಪ್ರತಿಮೆಗಳಲ್ಲಿ ಕೃಷ್ಣನ ಪ್ರತಿಮೆ ಅತ್ಯಂತ ಸುಂದರವಾಗಿತ್ತು. ಮೂರು ಪ್ರತಿಮೆಯಲ್ಲಿ ಒಂದು ಪ್ರತಿಮೆ ಮಂದಾಫಿಯಾಕ್ಕೂ ಮತ್ತೊಂದು ಪ್ರತಿಮೆ ಬಡ್ಸೋಡಾಗೆ ತೆಗೆದುಕೊಂಡು ಹೋಗಲಾಯಿತು. ಮೂರನೇ ಪ್ರತಿಮೆ ಕಂಡು ಬಂದ ಸ್ಥಳದಲ್ಲೇ ಉಳಿದರೆ ಎಲ್ಲ ಮೂರ್ತಿಗಳಿಗೂ ಮೂರು ಸ್ಥಳದಲ್ಲಿ ಗುಡಿ ನಿರ್ಮಿಸಿ ಪೂಜೆ ಮಾಡಲಾಗುತ್ತೆ. ಮಂದಾಫಿಯಾಕ್ಕೆ ತಂದ ಪ್ರತಿಮೆ ಗ್ರಾಮಸ್ಥರ ಸಹಾಯದಿಂದ ರೋಡುಲಾಲ್ಜಿ ಜೈನ್ ದೇವಾಲಯ ನಿರ್ಮಿಸಿ ಪ್ರತಿಮೆ ಸ್ಥಾಪಿಸಿದರು. ಸನ್ವಾಲಿಯಾಜಿ ದೇವಾಲಯ ಪ್ರಸಿದ್ಧ ಅಷ್ಟೇ ಅಲ್ಲ, ಪ್ರತಿದಿನ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಸನ್ವಾರಿಯಾ ಸೇಠ್ ದೇವಾಲಯದ ಪ್ರಮುಖ ಹಬ್ಬವೆಂದರೆ ಕೃಷ್ಣ ಜನ್ಮಾಷ್ಟಮಿ. ಮಾಡುವ ಪರಿಹಾರ ಮಾರ್ಗ. ಕೆಲವರು ಹರಕೆ ಹೊತ್ತುಕೊಂಡಿದ್ದರೆ ಮತ್ತು ಕೆಲವರು ಮನಸ್ಸಿಗೆ ಬಂದಷ್ಟು ಹಣ ದೇವರಿಗೆ ಹುಂಡಿಗೆ ಹಾಕ್ತಾರೆ. ಎಷ್ಟು ಹಣ ಹಾಕಿದರೆ ಯಾವೆಲ್ಲ ದೋಷ ಪರಿಹಾರವಾಗುತ್ತೆ, ಫಲ ಏನು ನೋಡೋಣ ಬನ್ನಿ. ತಿರುಪತಿ ತಿಮ್ಮಪ್ಪನಿಗೆ ಮುಡಿ ಹರಕೆ ಹೊರಲ್ವಾ, ಹಾಗೆ ಹರಕೆ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಹುಂಡಿಗೆ ಕಾಣಿಕೆ ಹಾಕೋದು ಕಷ್ಟ ನಿವಾರಣೆ ಮಾಡಿಕೊಳ್ಳಲು ಮಾಡುವ ಪರಿಹಾರ ಮಾರ್ಗ. ಕೆಲವರು ಹರಕೆ ಕಟ್ಟಿಕೊಂಡರೆ ಮತ್ತು ಕೆಲವರು ಮನಸ್ಸಿಗೆ ಬಂದಷ್ಟು ಹಣ ದೇವರ ಹುಂಡಿಗೆ ಹಾಕ್ತಾರೆ. ಎಷ್ಟು ಹಣ ಹಾಕಿದರೆ ಯಾವೆಲ್ಲ ದೋಷ ಪರಿಹಾರ ಆಗುತ್ತೆ, ಫಲ ಏನು ನೋಡಿಕೊಂಡು ಬರೋಣ ಬನ್ನಿ.
ಏಳು ರೂಪಾಯಿ ಹುಂಡಿಗೆ ಹಾಕಿದರೆ ಅನಾರೋಗ್ಯ ಸಮಸ್ಯೆ ದೂರವಾಗುತ್ತೆ. ಶತ್ರು ಬಾಧೆ ಮತ್ತು ಶನಿದೋಷ ಪರಿಹಾರಕ್ಕೆ ಒಂಬತ್ತು ರೂಪಾಯಿ ಹುಂಡಿಗೆ ಹಾಕಬೇಕಂತೆ. ನವರಾತ್ರಿ ಒಂಬತ್ತು, ಹಾಗಾಗಿ ಒಂಬತ್ತು ರೂಪಾಯಿ ಹುಂಡಿಗೆ ಹಾಕುವುದರಿಂದ ಶತ್ರು ಸಮಸ್ಯೆ ಪರಿಹಾರ ಆಗುತ್ತೆ ಎನ್ನಲಾಗುತ್ತೆ. ಚಂದ್ರನಿಗೆ ಪ್ರಿಯ ಸಂಖ್ಯೆ ಹನ್ನೊಂದರಷ್ಟೇ ಹಣ ಅರ್ಪಣೆ ಮಾಡಿದರೆ ಮಾನಸಿಕ ಸಮಸ್ಯೆ ಪರಿಹಾರ. ದುರ್ಗಾದೇವಿ ದೇವಸ್ಥಾನ ಹುಂಡಿಗೆ ಹನ್ನೆರಡು ರು ಹಾಕಿದರೆ ದೇವಿ ರಕ್ಷಣೆ ಕೊಡ್ತಾಳಂತೆ. ಮಹಾಗಣಪತಿಗೆ ಇಪ್ಪತ್ತೊಂದು ರು ಅರ್ಪಿಸಿದರೆ ವಿಘ್ನ ದೂರ, ಅದೃಷ್ಟ ಪ್ರಾಪ್ತಿ. ಗುರುಗ್ರಹದ ದೋಷ ಪರಿಹಾರಕ್ಕೆ ಐವತ್ನಾಲ್ಕು ರೂಪಾಯಿ ಹುಂಡಿಗೆ ಹಾಕಿದರೆ ಧನ ಲಾಭ ಮತ್ತು ಎಲ್ಲ ಕೆಲಸಗಳ ಜಯಪ್ರಾಪ್ತಿ. ಜಾತಕ ದೋಷ ಇದ್ದರೆ ನೂರ ಎಂಟು ರೂಪಾಯಿ ಹುಂಡಿಗೆ ಹಾಕಿದರೆ ಕೋರಿಕೆ ಈಡೇರುತ್ತಂತೆ. ನೂರ ಎಂಟು ಶ್ರೀಚಕ್ರ ಸಂಕೇತ, ಹಾಗೆ ವಿಶ್ವದ ಮೂಲವೂ ಹೌದು. ದೇಗುಲದಲ್ಲಿ ನೂರ ಎಂಟು ರೂಪಾಯಿ ಅರ್ಪಿಸಿದರೆ ಸಕಲ ಕೋರಿಕೆ ಈಡೇರುತ್ತಂತೆ. ಸಪ್ತ ಜನ್ಮ ಪಾಪ ದೂರವಾಗಲು ನೂರ ಹದಿನಾರು ರೂಪಾಯಿ ದೇವರಿಗೆ ಹುಂಡಿಗೆ ಹಾಕಬೇಕಂತೆ. ಇನ್ನು ದೇಶದಲ್ಲಿ ಅತ್ಯಂತ ಸುಂದರ ಹತ್ತು ಶ್ರೀಕೃಷ್ಣ ದೇವಾಲಯವಿದೆ. ಅದರಲ್ಲಿ ಉಡುಪಿ ಮಧ್ವಾಚಾರ್ಯ ಸ್ಥಾಪಿತ ಪಿಳ್ಳಂಗೋವಿ ಕೃಷ್ಣನೂ ಇದ್ದಾನೆ. ಬಂಕೆ ಬಿಹಾರಿ, ರಾಜಸ್ಥಾನ ಶ್ರೀನಾಥ್ಜಿ, ರಾಜಸ್ಥಾನ ಸವಾರಿಯ ಸೇಠ್ ಜಿ, ಗುಜರಾತ್ ದ್ವಾರಕಾಧೀಶ, ಒರಿಸ್ಸಾ ಜಗನ್ನಾಥ, ರಾಧಾ ರಾಮನ್, ಕೇರಳ ಗುರುವಾಯೂರ, ಜೈಪುರ ಗೋವಿಂದಾಸ್ಜಿ, ಉಡುಪಿ ಶ್ರೀಕೃಷ್ಣ ಬಿರ್ಲಾ ಮಂದಿರ ಅಥವಾ ಭಗವದ್ಗೀತಾ ಮಂದಿರ. ದೇಶದ ಹದಿಮೂರು ಪ್ರಸಿದ್ಧ ಕೃಷ್ಣ ದೇವಾಲಯದಲ್ಲಿ ರಾಜಸ್ಥಾನ ಸನ್ವಾರಿಯ ಸೇಠ್ ದೇವಾಲಯವೂ ಇದೆ. ಮಥುರಾ, ಬೃಂದಾವನ, ಉಜ್ಜಯಿನಿ ಸಾಂದೀಪಿನಿ ಆಶ್ರಮ, ಬರ್ಸಾನಾದ ರಾಧಾಕೃಷ್ಣ, ರಾಜಸ್ಥಾನ ಸನ್ವಾರಿಯ ಸೇಠ್, ಗುಜರಾತ್ ರಾಮ್ ಚೋಡಾರಾಯ, ಬರ್ಸಾನಾದ ರಾಧಾಕೃಷ್ಣ, ಗೋಕುಲ ಗೋವರ್ಧನ ಕ್ಷೇತ್ರ, ಗುಜರಾತ್ ದ್ವಾರಕ, ಬಾಲ್ಕಿ ತೀರ್ಥ, ಒರಿಸ್ಸಾ ಜಗನ್ನಾಥ, ಪಂಡರಾಪುರ ವಿಠಲ, ಕೇಶವನಾಥ್ಜಿ ದೇವಸ್ಥಾನ ಇದ್ದರೆ ಉಡುಪಿ ಶ್ರೀಕೃಷ್ಣ, ಬೆಂಗಳೂರು ಇಸ್ಕಾನ್, ಹಂಪಿ ಬಾಲಕೃಷ್ಣ, ಮೈಸೂರು ವೇಣುಗೋಪಾಲ ಸ್ವಾಮಿ, ಮಂಗಳೂರು ಗೋಪಾಲಕೃಷ್ಣ ದೇವಸ್ಥಾನ ರಾಜ್ಯದ ಪ್ರಮುಖ ಕೃಷ್ಣ ಮಂದಿರಗಳು.
ಸ್ನೇಹಿತರೆ, ಇದಿಷ್ಟು ದೇಶದ ಪ್ರಸಿದ್ಧ ಹಾಗೂ ಸನ್ವಾರಿಯ ಸೇಠ್ ದೇವಾಲಯದ ವಿಶೇಷ. ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.